ಹಿಂದಿನ ಕಾಲದ ಸಂಪ್ರದಾಯ ನಮ್ಮೂರಲ್ಲಿ ಇನ್ನೂ ಉಳಿದಿದೆ. ಎತ್ತಿನ ಗಾಡಿ ಮೇಲೆ ಗಣಪತಿ ಕೂರಿಸ್ಕೊಂಡು ರಾಜ್ ಬೀದಿಲಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನೋಡೋದೇ ಒಂದು ಅದ್ಭುತ. ಎತ್ತಿನ ಗಾಡಿಗೆ ಅದ್ದೂರಿಯಾಗಿ ಅಲಂಕಾರ ಮಾಡಿ ದನಗಳಿಗೆ ಸಖತ್ತಾಗಿ ಶೃಂಗಾರ ಮಾಡೋರೆ. ನಮ್ಮೂರಲ್ಲಿರೋ ತಮಟೆನ ತಗೊಂಡು ಹುಡುಗರೆಲ್ಲ ಕೆಚ್ಚಿ ಕೆಡ್ಗವ್ರೆ. ಪ್ರತಿಯೊಂದು ಬೀದಿಲೂ ಡ್ಯಾನ್ಸ್ ಹೊಡ್ಕೊಂಡು ಒಯ್ತಾ ಇರೋದೇ. ಮಖ ತುಂಬ ಬಣ್ಣ ಬಳ್ಕೊಂಡು ಪ್ರತಿಯೊಂದು ಮನೆ ತಲೂ ತಮಟೆ ಹೊಡ್ಕೊಂಡು ಪ್ರತಿಯೊಂದು ಬೀದಿಲೂ ಕುಣ್ಕೊಂಡು ಸೀದಾ ಒಯ್ತಾ ಇರೋದೇ. ನಮ್ಮೂರಲ್ಲಿ ಯಾವುದೇ ಬೀದಿಲಿ ಗಣಪತಿ ಕೂಡ್ಸಿರ್ಲಿ, ಪ್ರತಿ ವರ್ಷ ಎಲ್ಲ ಹುಡುಗರು ಸೇರಿ ತುಂಬಾ ಅದ್ದೂರಿಯಾಗಿ ಗಣಪತಿನ ಮೆರವಣಿಗೆ ಮಾಡ್ತೀವಿ. ಸೀದಾ ನಮ್ಮೂರು ಹಳ್ಳದ ಹತ್ರ ಬಂದು ಗಣಪತಿನ ನೀರೊಳಗಡೆ ಬಿಡಬೇಕು ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಒಂದು ವರ್ಷದಿಂದ ಕಾದಿ ನಾಲ್ಕೈದು ದಿನ ತುಂಬಾ ಸಂಭ್ರಮದಿಂದ ಪೂಜೆ ಮಾಡಿ ನೀರೊಳಗಡೆ ಬಿಡೋದು ಅಂದ್ರೆ ತುಂಬಾ ಬೇಜಾರು.